ಯಾಕಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಕಡೆ ಹೋರಾಟ ಮಾಡ್ತಾ ಇದೆ. ಒಂದು ಕಡೆ ಇವತ್ತು ಈ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ಸರ್ಕಾರ ಬಂದು ಹತ್ತತ್ರ ನಮಗೆ 2 ವರ್ಷಗಳ ಕಾಲ ಆಗ್ತಾ ಇದೆ. ಸರ್ಕಾರ ಬಂದು 2 ವರ್ಷಗಳ ಕಾಲ ಆಗ್ತಾ ಇದ್ರೆ ಕೂಡ ಒಂದೊಂದು ಡೆವಲಪ್ಮೆಂಟ್ ಕೂಡ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಇಡೀ ರಾಜ್ಯದಲ್ಲಿ ಉದ್ದಗಲಕ್ಕೆ ಕೂಡ ಇವು ವಿಶೇಷವಾಗಿ ನನ್ನ ಜಿಲ್ಲೆ, ಯಾಕಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಇವತ್ತು ಒಂದು ಅಭಿವೃದ್ಧಿ ಕೆಲಸಗಳು ನಾವು ನೋಡ್ಲಿಕ್ಕಾಗಲ್ಲ, ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ಕೇವಲ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರೆಲ್ಲ ಕೂಡ ತಪ್ಪುಗಳನ್ನು ಸಮರ್ಥಿಸ್ಕೊಂಡಂತ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ತಪ್ಪುಗಳೆಲ್ಲ ಸಮರ್ಥನೆ ಮಾಡ್ಕೊಂಡಂತ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಅವ್ರ ಕುರ್ಚಿಯನ್ನು ಉಳಿಸ್ಕೋಬೇಕನ್ನಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಬಗ್ಗೆ ಯಾರು ಚಿಂತನೆಯನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ಬಹುಶಃ ನಾನು ಈ ಭಾಗದಿಂದ ಬಂದಿರೋ ಕಾರಣ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ಬಂದಿರೋ ಕಾರಣ ಇವತ್ತು ಕೇವಲ ಮೊನ್ನೆ ಮೊನ್ನೆ ಬಂದು ಮುಖ್ಯಮಂತ್ರಿಗಳು ವಿಶೇಷವಾದಂಥ ಕ್ಯಾಬಿನೆಟ್ ನಡೆಸಿದ್ರು. ಕ್ಯಾಬಿನೆಟ್ಸ್ ನಡೆಸಿದಂಥ ಟೈಮಲ್ಲಿ ನನಗೆ ಸಂತೋಷ ಆಯ್ತು. ಯಾಕಂದ್ರೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಇಲ್ಲಿ ಕ್ಯಾಬಿನೆಟ್ ನಡೆದಂಥ ಟೈಮಲ್ಲಿ ಈ ಭಾಗದ ಜನರಿಗನ್ನಾಗ್ಲಿ ಜಸ್ಟಿಸ್ ಸಿಗ್ಬೋದೇನೋ ಅಂದ್ಕೊಂಡಿದ್ರೆ, ಇವತ್ತು ನೇಮಕಾತಿ ವಿಚಾರದಲ್ಲಿ, ಇವತ್ತು ಪ್ರಮೋಷನ್ ವಿಚಾರದಲ್ಲಿ, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಅನ್ಯಾಯ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಆ ಭಾಗದಲ್ಲಿದ್ದಂಥ ಹೋರಾಟಗಾರ ದಿನನಿತ್ಯ ಕೂಡ ಅವರು ಹೆಂಗ್ ಗೋಳ ಹಾಕೊಂತ ಇದ್ದಾರೆ ಅಂದ್ರೆ, ನಾನೇ ಕ್ಯಾಬಿನೆಟಿನ ಉಪಸಮಿತಿಯ ಅಧ್ಯಕ್ಷರಾಗಿ ಅವತ್ತಿನ ಚೀಫ್ ಸೆಕ್ರೆಟರಿ, ಇವತ್ತಿನ ಚೀಫ್ ಸೆಕ್ರೆಟರಿ ಆದಂತ ಶಾಲಿನಿ ರಜನೀಶ್ ಅವರು ಅವತ್ತು ನಮ್ಗೆ ಇದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅವರು ಸೆಕ್ರೆಟರಿ ಆಗಿ ಅವತ್ತಿನ ತಗೊಂಡಂತ ಆದೇಶಗಳು, ಇವತ್ತು ಆದೇಶಗಳೆಲ್ಲ ಕೂಡ ಇಂಪ್ಲಿಮೆಂಟೇಷನ್ ಆಗ್ಬೇಕಾಯ್ತು. ಅಲ್ಲಿ ಪ್ರಮೋಷನ್ದಲ್ಲಿ ಇಂಪ್ಲಿಮೆಂಟೇಷನ್ ಆಗ್ಬೇಕಾಯ್ತು, ಜೊತೆಲಿ ನೇಮಕಾತಿಯಲ್ಲಿ ಇಂಪ್ಲಿಮೆಂಟೇಷನ್ ಆಗ್ಬೇಕಾಯ್ತು, ಜೊತೆಲಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಕೂಡ ಅಂದ್ರೆ ಈ ಭಾಗದಲ್ಲಿದ್ದಂತ ಎಲ್ಲ ಸೌಲಭ್ಯಗಳು ಬೇರೆ ಕಡೆ ಸಿಗ್ತಾ ಇದ್ದಾವಲ್ಲಿ ಈ ಭಾಗದಲ್ಲಿದ್ದಂತ ಜನರಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಮೊನ್ನೆ ಕೂಡ ಬಹಳಷ್ಟು ಮಂದಿ ಈ ಹೋರಾಟಗಾರರು ಬಂದು ನನ್ನ ಹತ್ರ ಕೇಳಿದಂತ ಟೈಮಲ್ಲಿ ಕೂಡ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನಾನು ಹೇಳಿದೆ ಒಂದೇ ಮಾತು, ಹೋಗಿ ದೊಡ್ಡ ಖರ್ಗೆಯವ್ರ ಹತ್ರ ಮಾತಾಡ್ರಿ, ದೊಡ್ಡ ಖರ್ಗೆಯವ್ರು ಕರೆದ್ರೆ ಕಂಡ್ರೆ ದೊಡ್ಡ ಖರ್ಗೆಯವ್ರಿಗೆ ಹೇಳ್ರಿ, ದಯವಿಟ್ಟು ನಮ್ಗೆ ಅನ್ಯಾಯ ಆಗ್ತಿದೆ ನೇಮಕಾತಿ ವಿಚಾರದಲ್ಲಿ, ದಯವಿಟ್ಟು ನೀವು ಜಸ್ಟಿಸ್ ಮಾಡ್ಕೊಡ್ಬೇಕಂತ ಹೇಳಿದ್ರೆ, ಆಕಸ್ಮಿಕವಾಗಿ ದೊಡ್ಡ ಖರ್ಗೆಯವ್ರು ಸಿಗ್ಲಿದ್ರೆ ಸಣ್ಣ ಖರ್ಗೆಯವ್ರ ಹತ್ರ ಹೋಗ್ರಿ, ಖರ್ಗೆಯವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಗೆ ಅನ್ಯಾಯ ಆಗ್ತಿದೆ. ಅವ್ರು ಏನ್ ಹೇಳಿದ್ರಂತೆ, ಇಲ್ಲಪ್ಪ ನನ್ನ ಕೈಲಿ ಏನ್ ಮಾಡೋಕ್ಕಾಗಲ್ಲ, ನೀವೇನಿದ್ರೆ ಹೋಮ್ ಮಿನಿಸ್ಟರ್ ಹತ್ರ ಹೋಗ್ರಿ, ಪೊಲೀಸ್ ನೇಮಕಾತಿ ಆದ್ರಿನ ಇಲ್ಲಿ ನೀವು ಟೀಚರ್ಸ್ ಆದ್ರೆ ಶಿಕ್ಷಣ ಮಿನಿಸ್ಟರ್ ಹತ್ರ ಹೋಗ್ರಿ, ನನಗೇನು ಸಂಬಂಧ ಇಲ್ಲ ಅನ್ನೋಂಥ ಮಾತುಗಳು ಈ ಭಾಗದಲ್ಲಿದ್ದಂತ ಒಬ್ಬ ನಾಯಕರೇ ಮಾತಾಡ್ತಾರೆ ಅಂದ್ರಿಗಿನ ಈ ಭಾಗದಲ್ಲಿದ್ದಂಥ ಜನರು ಅವ್ರಿಗೆ ಸ್ಪಂದನೆ ಯಾವ ರೀತಿ ಇರ್ತಾರೆ, ಅವ್ರನ್ನ ಈ ಭಾಗದಲ್ಲಿದ್ದಂಥ ಜನರಿಗೆ ಯಾವ ರೀತಿಯಲ್ಲಿ ಆಗ್ಬೋದು ಅನ್ನೋಂಥ ವಿಚಾರವನ್ನು ಕೂಡ ನಾನು ಉಲ್ಲೇಖನ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಭಾಗದಲ್ಲಿ ದೊಡ್ಡ ಹೋರಾಟವನ್ನು ಹಿಡ್ಕೊಂಡಿದ್ದಾರೆ ಆಲ್ರೆಡಿ ಹೋರಾಟಗಾರರೆಲ್ಲರೂ. ಮುಂದಿನ ದಿನಗಳಲ್ಲಿ ಈ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲ ವಿಚಾರಗಳಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿರೋ ಕಾರಣ ಅವ್ರಿಗೆ ಕೇವಲ ಸರ್ಕಾರ ಬಂದು 2 ವರ್ಷಗಳ ನಂತರ ಅವರು ಕುರ್ಚಿಯನ್ನು ಉಳಿಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇರಲಿ, ಯಾರು ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ಯಾರು ಕೂಡ ಯೋಚನೆಯನ್ನು ಮಾಡ್ತಾ ಇಲ್ಲ. ಅವೆಲ್ಲ ಕೂಡ ಕಣ್ಮರೆಯಾಗಂತ ಕೆಲಸಗಳು ಕೂಡ ಆಗ್ತಾ ಇದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.